ಇವತ್ತು ನಾವು ಮಾಡಿದಾಗ ನಿಮ್ಗೆ ಅಪತ್ಯ ಆಗಿತ್ತು, ಇದಾಗಲ್ಲ ಅಂದ್ರಿ. ಇವತ್ತು ಅದನ್ನೇ 17%ನ್ನು ಒಪ್ಕೊಂಡ್ರಿ. ಸೊ ನೀವು ಅವತ್ತಿನ ಮಾತಿಗೆ ಏನಾದರೂ ಆ ಮಾತನ್ನು ಹಿಂತಕೊಂಡು ಕ್ಷಮೆ ಕೇಳ್ತೀರಾ? ಈ ಸಮುದಾಯಗಳದ್ದು ಕ್ಷಮೆ ಕೇಳ್ತೀರಾ? ಈಗ ಈ 17% ಹೆಂಗಿದ್ರೂ ಮಾಡಿದ್ದೀರಿ, ಇನ್ನೊಂದು ಪರ್ಸೆಂಟ್ ಹೆಚ್ಚಿಗೆಯನ್ನು ಮಾಡಿ ಎಲ್ಲರಿಗೂ ನ್ಯಾಯ ಕೊಡುವಂಥ ಪ್ರಯತ್ನ ಮಾಡ್ತೀರಾ? ಅತ್ಯಂತ ತುಳ್ಪಟ್ಟಿರುವಂಥ ಅಲ್ಮಾರಿಗಳಿಗೆ ಏನು ನ್ಯಾಯವನ್ನು ಕೊಡ್ತೀರಿ? ಯಾವುದೋ ಪ್ಯಾಕೇಜ್ ಅಂತೇನೋ ಮಾತಾಡಿದರು. ಇದೇನು ಪ್ಯಾಕೇಜ್ ಡೀಲ್ ಅಲ್ಲಲ್ಲ ಇದು. ಇದು ಸಮುದಾಯಗಳಿಗೆ ನ್ಯಾಯ ಕೊಡುವಂಥದ್ದು. ಅಷ್ಟು ಹಗುರವಾಗಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ತಿಳ್ಕೊಬಾರ್ದು. ಅವ್ರಿಗೇನೋ ಒಂದು ಪ್ಯಾಕೇಜ್ ಕೊಟ್ಟರೆ ನಡೀತೈತೆ ಅನ್ನುವಂಥ ಭಾವನೆ ಅವ್ರಿಗೆ ಇರಬಾರ್ದು. ಆದ್ದರಿಂದ ಇವತ್ತು ಹಲವಾರು ಗೊಂದಲಗಳ ಸೃಷ್ಟಿ ಮಾಡಿರುವಂಥ ಈ ರಿಸರ್ವೇಷನ್ ಪಾಲಿಸಿ, ಮೂರು ವರ್ಗದ ರಿಸರ್ವೇಷನ್ ಪಾಲಿಸಿ, ಆ ರಿಸರ್ವೇಷನ್ ಸಮುದಾಯಗಳು 101 ಸಮುದಾಯಗಳು ಇವತ್ತು ಅತ್ಯಂತ ಅಸಮಾಧಾನಗೊಂಡಿದ್ದಾವೆ. ಇದನ್ನು ಸರಿಪಡಿಸೋ ಸಲುವಾಗಿ ನಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ.